ಧರ್ಮಸ್ಥಳದಲ್ಲಿ ಎರಡನೆಯ ದಿನವೂ ಶೋಧ ಕಾರ್ಯ ಇನ್ನೇನು ಆರಂಭ ಆಗಲಿದೆ. ಅನಾಮಿಕ ಕೊಟ್ಟ ಮಾಹಿತಿಯನ್ನ ಆಧರಿಸಿ ಭೂ ಅಗೆತವನ್ನ ಮಾಡಲಾಗತ್ತೆ. 13 ಸ್ಥಳಗಳ ಗುರುತನ್ನ ಮಾಡಲಾಗಿದೆ. ಅಂದ್ರೆ ನಿಗೂಢ ವ್ಯಕ್ತಿ ಸೂಚಿಸಿದಂತಹ 13 ಸ್ಥಳಗಳ ಪೈಕಿ ನಿನ್ನೆ ಒಂದು ಸಮಾಧಿಯ ಸ್ಥಳವನ್ನ ಅಗೆಯಲಾಯಿತು. ಇಂದಾದ್ರೂ ಕೂಡ ಭೂಮಿ ಅಗೆದಾಗ ಅಸ್ಥಿ ಪಂಜರ ಸಿಗುತ್ತಾ ಅನ್ನುವಂತ ಪ್ರಶ್ನೆಗಳು ಸದ್ಯ ಮುನ್ನೆಲೆಗೆ ಬರ್ತಾ ಇದೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ SIT team ಸದ್ಯ ಎಂಟ್ರಿ ಕೊಟ್ಟಿರುವಂತದ್ದು. ಎರಡನೆಯ ದಿನವೂ ಕೂಡ ಈ ಉತ್ಖನನ ಕಾರ್ಯ ನಡೆಯಲಿದೆ. ಎರಡನೆಯ ಸಮಾಧಿ ಇವತ್ತು ಅಗೆಯಲಾಗತ್ತೆ. ಹಾಗಾಗಿ ಇವತ್ತಾದ್ರೂ ಕೂಡ ಏನಾದ್ರೂ ಅಸ್ಥಿಪಂಜರಗಳು ಸಿಗಬಹುದಾ ಅನ್ನೋದಾಗಿ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಧರ್ಮಸ್ಥಳ ಅರಣ್ಯ ಭಾಗಗಳಲ್ಲಿ ಶವ ಹೂತಿಡಲಾಗಿದೆ ಎನ್ನಲಾಗ್ತಾ ಇರುವ ಪ್ರಕರಣದ ತನಿಖೆ ದಿನದಿಂದ ದಿನಕ್ಕೆ ಕುತೂಹಲವನ್ನ ಹೆಚ್ಚು ಮಾಡ್ತಾ ಇದೆ. ಇನ್ನು ಜುಲೈ 29 ಅಂದ್ರೆ ನಿನ್ನೆ ಮೊದಲ ದಿನ ನಡೆದ ಉತ್ಖನನ ಕಾರ್ಯದಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರ ಪತ್ತೆ ಆಗಿಲ್ಲ. ಇವತ್ತು ಕೂಡ ಎರಡನೇ ದಿನದ ಉತ್ಖನನ ಕಾರ್ಯ ಇನ್ನೇನು ಆರಂಭ ಆಗಲಿದೆ. 3 ತಂಡಗಳನ್ನ ರಚಿಸಿದ SIT ಉತ್ಖನನವನ್ನ ತೀವ್ರ ಗತಿಯಲ್ಲಿ ಮಾಡಲು ನಿರ್ಧಾರವನ್ನ ಮಾಡಲಾಗಿದೆ. ಇನ್ನು ಬೇರೆ ತಾಲೂಕಿನ ತಹಶೀಲ್ದಾರ್ಗಳ ಸಮ್ಮುಖದಲ್ಲಿ ಈ ಒಂದು ಸಮಾಧಿ ಅಗೆಯುವಂತಹ ಕಾರ್ಯ ನಡೆಯಲಿದೆ. 3 ತಹಶೀಲ್ದಾರ್, ಸರ್ಕಾರಿ ಪಂಚರು ಹಾಗೂ ಕಾರ್ಮಿಕರ ನಿಯೋಜನೆಯನ್ನ ಮಾಡಿ 3 ತಂಡವನ್ನ ರಚನೆ ಮಾಡಲಾಗಿದೆ. ಏಕಕಾಲದಲ್ಲಿಯೇ ಅನಾಮಿಕ ತೋರಿಸಿದ 3 ಜಾಗಗಳನ್ನ ಅಗೆಯುವುದಕ್ಕೆ SIT team ನಿರ್ಧಾರವನ್ನ ಮಾಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ರಿಸರ್ವ್ ಫಾರೆಸ್ಟ್ ಆಗಿರೋ ಕಾರಣಕ್ಕೆ JCB ಬಳಸುವಂತಹ ತೀರ್ಮಾನ ಸದ್ಯಕ್ಕೆ ದೂರವಾಗಿದೆ ಅನ್ನೋದಾಗಿಯೂ ಕೂಡ ಸದ್ಯ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಶಂಶೀರ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಶಂಶೀರ್, ಅನ್ನು ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಪ್ರಕರಣ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಸ್ಥಳ ಮಹಜರ್ ಪ್ರಕ್ರಿಯೆ ಆರಂಭವಾದ ನಂತರದಲ್ಲಿ ಆ ಸ್ಥಳ ಅಗೆಯುವಂತಹ ಕೆಲಸ ಕೂಡ ನಿನ್ನೆ ಆರಂಭ ಆಯಿತು. ಆದ್ರೆ ಯಾವುದೇ ಕಳೇಬರ ಪತ್ತೆಯಾಗಿಲ್ಲ. ಇವತ್ತು ಅಂದ್ರೆ ಯಾವಾಗ ಈ ಒಂದು ಮತ್ತೆ ಸ್ಥಳ ಅಗೆಯುವಂತ ಕೆಲಸ ಆರಂಭ ಆಗತ್ತೆ, ಇವತ್ತು ಏನಾದ್ರೂ ಸಿಗಲಿದೆಯಾ ಅಸ್ಥಿ ಪಂಜರ ಅನ್ನೋದಾಗಿ ಸಾಕಷ್ಟು ಕುತೂಹಲ ಕೂಡ ಇದೆ. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ,
ಆ ದಿವ್ಯ ಹಲವಾರು ಮೃತದೇಹಗಳನ್ನ ಹೂತು ಹಾಕಿದ ಆರೋಪದ ಪ್ರಕರಣ ಇವತ್ತು ಮೂರನೇ ದಿನದ ಅಸ್ಥಿಪಂಜರ ಹುಡುಕಾಟಕ್ಕಾಗಿ ಈಗಾಗಲೇ ಸಾಕ್ಷಿ ದೂರುದಾರರ ಜೊತೆ SIT ತಂಡ ನೇತ್ರಾವತಿ ಸ್ನಾನಘಟ್ಟಕ್ಕೆ ಆಗಮಿಸಿರುವಂತದ್ದು. ಈಗಾಗಲೇ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಬೆಳ್ತಂಗಡಿ SIT ಕಚೇರಿಗೆ ತನ್ನ ವಕೀಲರ ಜೊತೆ ದೂರುದಾರ ಆಗಮಿಸಿದ್ರು. ಕಚೇರಿಯ ಪ್ರಕ್ರಿಯೆಗಳನ್ನ ಮುಗಿಸಿ ತಂಡ ಇದೀಗ ನೇತ್ರಾವತಿ ಸ್ಥಾನಕ್ಕೆ ತಲುಪಿರುವಂತದ್ದು. ಹೀಗಾಗಿ ಹಲವಾರು ಸಿಬ್ಬಂದಿಗಳ ಮೂಲಕ ಅಸ್ಥಿಪಂಜರ ಹುಡುಕಾಟಕ್ಕಾಗಿ ಸಮಾಧಿ ಅಗೆಯುವಂತ ಪ್ರಕ್ರಿಯೆ ನಡೀತಾ ಇದೆ. SIT ತಂಡದ ಅಧಿಕಾರಿಗಳು ಈಗಾಗಲೇ ಈ ಸ್ಥಳಕ್ಕೆ ಆಗಮಿಸಿರುವಂತದ್ದು.
ದೂರುದಾರ ಗುರುತಿಸಿದ ಎರಡನೇ ಸ್ಥಳದಲ್ಲಿ ಅಗೆಯೋಕೆ ಸಿದ್ಧತೆ ನಡೆಸ್ತಾ ಇದ್ದಾರೆ. ಆದರೆ ಇಂದು ಅಗೆಯಲಿರುವಂತಹ ಪ್ರದೇಶ ಅರಣ್ಯ ಇಲಾಖೆಗೆ ಸೇರಿದ್ದು, ಹೀಗಾಗಿ ಅರಣ್ಯ ಇಲಾಖೆಗೆ ಸೇರಿದ ಜಾಗ ಆಗಿದ್ದರಿಂದ ಇಲ್ಲಿ ಹಿಟಾಚಿ ಬಳಕೆಗೆ ಅರಣ್ಯ ಇಲಾಖೆಯ ಅನುಮತಿ ಇಲ್ಲ. ಯಾಕಂದ್ರೆ ಅರಣ್ಯ ಕಾನೂನುಗಳನ್ನ ನಾವು ಗಮನಿಸಿದಾಗ ಹಿಟಾಚಿ ಬಳಕೆ ಅರಣ್ಯ ಪ್ರದೇಶದಲ್ಲಿ ವಿರುದ್ಧವಾಗಿದ್ದು, ಹೀಗಾಗಿ ಕಾರ್ಮಿಕರನ್ನು ಉಪಯೋಗಿಸಿ ಅಗೆಯುವಂತಹ ಕಾರ್ಯ ಇವತ್ತು ನಡೆಯಲಿದೆ. ಬಿಗಿ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಏರ್ಪಡಿಸಲಾಗಿದೆ. ಸೊ ಜೊತೆಗೆ ಅಲ್ಲಿ ಸುತ್ತಮುತ್ತ ಪೊಲೀಸ್ ಕಾವಲು ಇರುವಂತದ್ದು ಕೂಡ ಹತ್ತಿರ ಆ ಒಂದು ಮಾರ್ಕ್ ಮಾಡಿದ ಸ್ಥಳದ ಸುತ್ತ ಸಾರ್ವಜನಿಕರಿಗೆ ಆಗ್ಲಿ ಯಾರಿಗೆ ಆಗ್ಲಿ ಕೂಡ ಪ್ರವೇಶ ಇಲ್ಲ. ಓನ್ಲಿ ಅಧಿಕೃತ ಅಧಿಕಾರಿಗಳಿಗೆ ಮಾತ್ರ ಅಲ್ಲಿ ಪ್ರವೇಶ ಇರುವಂತದ್ದು. ಯಾಕೆಂದ್ರೆ ಸಾಕ್ಷಿ ನಾಶ ಆಗುವಂತಹ ಅಥವಾ ಬೇರೆ ಸುಳಿವು ಲೀಕ್ ಆಗಬಾರ್ದು ಎಂಬ ನೆಲೆಯಲ್ಲಿ ಈ ಕಾರ್ಯಾಚರಣೆಯನ್ನು ಇವತ್ತು ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಮಾಡಲಾಗ್ತಾ ಇದೆ. ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಟ್ಟು ಬಿಟ್ಟು ಮಳೆ ಕೂಡ ಬರ್ತಾ ಇದೆ. ಒಂದು ವೇಳೆ ಈ ಪ್ರದೇಶದಲ್ಲಿ ಈಗ ಇವತ್ತು ಕಾರ್ಯಾಚರಣೆ ನಡೆಸಿದಾಗ ಮಳೆ ಸ್ವಲ್ಪ ಬಂದ್ರೆ ಸ್ವಲ್ಪ ಅಡೆತಡೆ ಉಂಟಾಗಬಹುದು. ಯಾಕಂದ್ರೆ ಕಾರ್ಮಿಕರನ್ನೇ ಬಳಸಿ ಇಲ್ಲಿ ಇವತ್ತು ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಇವತ್ತು ಅಸ್ಥಿ ಪಂಜರ ಸಿಗ್ಬಹುದಾ ಎಂಬಂತಹ ಕುತೂಹಲ ಕೂಡ ಅಧಿಕಾರಿಗಳಲ್ಲಿ ಇರುವಂತದ್ದು. ಯಾಕಂದ್ರೆ ಸಾಕ್ಷಿ ದೂರುದಾರ ಗುರುತಿಸುವಂತಹ ಈಗಾಗಲೇ ಎಲ್ಲ ಪ್ರದೇಶ ಸ್ಥಳಗಳಲ್ಲಿ ಮಾರ್ಕ್ ಮಾಡಲಾಗಿರುವಂತದ್ದು, ಅಲ್ಲಿ ಪೊಲೀಸ್ ಕಾವಲು ಕೂಡ ಇರುವಂತದ್ದು. ಹೀಗಾಗಿ ಇವತ್ತು ನಿನ್ನೆ ಆರಂಭದಲ್ಲಿ ಕಾರ್ಮಿಕರನ್ನ ಬಳಸಿ ಹಾರ ಪಿಕಾಸುಗಳನ್ನ ಅದರ ಮುಖಾಂತರ ಕಾರ್ಮಿಕರನ್ನ ಬಳಸಿ ಸಮಾಧಿ ಅಗೆಯುವಂತ ಪ್ರಕ್ರಿಯೆ ಮಾಡಿದ್ರು ಕೂಡ ತದನಂತರ ಹಿಟಚಿಯನ್ನು ಬಳಕೆ ಮಾಡಲಾಗಿತ್ತು. ಆದ್ರೆ ಇವತ್ತು ಹಿಟಚಿ ಬಳಕೆ ಇಲ್ಲ. ಕೇವಲ ಮಾನವರನ್ನೇ ಬಳಸಿ ಇವತ್ತು ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಇದಕ್ಕೆ ಬೇಕಾದ ಈಗಾಗಲೇ ಪೊಲೀಸರು ಕೂಡ ಆ ಒಂದು ಪ್ರಕ್ರಿಯೆಯಲ್ಲಿ ಇದ್ದಾರೆ. ಆದ್ರೆ ಕೆಲ ಗಂಟೆಗಳ ಕಾಲ ಅದಕ್ಕೆ ಸಮಾಧಿ ಅಗೆಯುವಂತ ಪ್ರಕ್ರಿಯೆಗೆ ಗಂಟೆಗಳು ಬೇಕಾಗುತ್ತೆ. ಮಧ್ಯಾಹ್ನ ನಂತರ ಸ್ವಲ್ಪ ಒಂದು ಚಿತ್ರಣ ಸಿಗಬಹುದು ದಿವ್ಯಾ.
ಓಕೆ ಶಂಶೀರ್, ಇನ್ನು ನಿನ್ನೆ ಮೊದಲ ಸಮಾಧಿಯನ್ನ ಅಗೀದ ನಂತರದಲ್ಲಿ ಅಂದ್ರೆ ಯಾವುದೇ ರೀತಿಯ ಕಳೆಬರ ಪತ್ತೆಯಾಗಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಆ ಅನಾಮಿಕ ಅಂದ್ರೆ ಏನು ಆತ ಅರ್ಜಿಯನ್ನ ಸಲ್ಲಿಸಿದ್ದ, ದೂರನ್ನ ನೀಡಿದ್ದ ಆ ಅರ್ಜಿದಾರನನ್ನ ಏನಾದ್ರೂ SIT ತನಿಖಾಧಿಕಾರಿಗಳು ನಂತರದಲ್ಲಿ ಪ್ರಶ್ನೆ ಮಾಡಿದ್ರಾ ಅಂತ ಹೇಳಿ?
ಹೌದು, ಮುಖ್ಯವಾಗಿ ಅದು ಪ್ರಕ್ರಿಯೆ ತರ ನಿನ್ನೆ ಮೊನ್ನೆ ಸ್ಥಳ ಮಹಾಜರಾದ ನಂತರ, ನಿನ್ನೆ ಸಮಾಧಿ ಅಗೆಯುವಂತ ಪ್ರಕ್ರಿಯೆ ಆದ ನಂತರ ಕೆಲವೊಂದು ಪ್ರಶ್ನೆಗಳನ್ನ ಅಲ್ಲಿ ಅವರು ಮೀಟಿಂಗ್ ಕೂಡ ಮಾಡಬೇಕಾಗುತ್ತೆ. ಆ ಮೀಟಿಂಗ್ ನಲ್ಲಿ ದೂರುದಾರ ಜೊತೆ ಹೆಚ್ಚುವರಿ ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ಜೊತೆಗೆ ಇವತ್ತು ಕೂಡ ಬೆಳಿಗ್ಗೆ ಕೂಡ SIT ಕಚೇರಿಗೆ ದೂರುದಾರ ಆಗಮಿಸಿದ ವೇಳೆ ಕೂಡ SIT ಅಧಿಕಾರಿಗಳು ಹಲವಾರು ಪ್ರಕ್ರಿಯೆಗಳನ್ನ ಮುಗಿಸಿ ಇವತ್ತು ಯಾವ ರೀತಿ ಕಾರ್ಯಾಚರಣೆ ಮಾಡಬೇಕು, ಜೊತೆಗೆ ದೂರುದಾರ ಕೊಟ್ಟಿರುವಂತಹ ಮಾಹಿತಿ ಅನ್ವಯ ಅಲ್ಲಿ ಶೋಧ ಕಾರ್ಯ ಮಾಡಬೇಕಾಗುತ್ತೆ. ಜೊತೆಗೆ ಒಂದು ನಿರ್ದಿಷ್ಟ ದೂರುದಾರ ಅಲ್ಲಿ ಹಲವು ವರ್ಷಗಳ ಕಾಲ ಈ ಒಂದು ಕೆಲಸ ಮಾಡ್ತಾ ಇದ್ದು, ತದನಂತರ ಅಲ್ಲಿ ಆ ಪ್ರದೇಶವನ್ನು ಬಿಟ್ಟು ಹಲವಾರು ವರ್ಷಗಳಾಗಿತ್ತು. ಹೀಗಾಗಿ ನೆನಪಿನ ಏನಿದೆ ವಿಚಾರ ಅದು ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಆಗುವಂತ ಸಾಧ್ಯತೆ ಇರುವುದರಿಂದ ಕೂಡ ಸಮಾಧಿಯಾಗಿ ಒಂದು ಸಂದರ್ಭದಲ್ಲಿ ಒಂದು ನಿರ್ದಿಷ್ಟ ಪ್ಲೇಸ್ ನಲ್ಲಿ ಅಲ್ಲಿ ಸಮಾಧಿಯನ್ನು ಅಗೆಯಲಾಗುತ್ತೆ. ಸೊ ಅಲ್ಲಿ ಸಿಗುತ್ತಾ ಇಲ್ವೋ ಎಂಬುದು ಕೂಡ ಹೀಗಾಗಿ ಕುತೂಹಲ ಮೂಡಿಸಿರುವುದು Divya.
Okay, thank you Shamsheer ನಿಮ್ಮೆಲ್ಲ ಮಾಹಿತಿಗಾಗಿ.